ನಮಸ್ಕಾರ ಕರುನಾಡು, ನಮಸ್ಕಾರ ನನ್ನ ಆಲೂರಿನ ಜನತೆ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಹಾಸನ ಜಿಲ್ಲೆಯ ಸಣ್ಣಕ್ಕಿ ನಾಡು ಆಲೂರು ತಾಲೂಕಿನಲ್ಲಿ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರ ಆರನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಭಕ್ತಿ ಭಾವದಿಂದ ಆಚರಿಸಲಾಯಿತು. ನಡೆದಾಡುವ ದೇವರು, ಸರ್ವಧರ್ಮದ ತ್ಯಾಗಮಯಿ, ಕರುಣಮಯಿ, ಕಲಿಯುಗದ ಬಸವಣ್ಣ, ತ್ರಿವಿಧ ದಾಸೋಹಿಗಳು, ಉಚಿತ ವಿದ್ಯಾಭ್ಯಾಸ ಕೊಟ್ಟು ಉಪನ್ಯಾಸವನ್ನ ಮಾಡಿದವರು, ಮಕ್ಕಳಿಗೆ ಮಕ್ಕಳಾದವರು, ಸೌಹಾರ್ದತೆಗಾಗಿ ಸರ್ವಶ್ರೇಷ್ಠತೆಯ ಕಾಯಕವೇ ಕೈಲಾಸವೆಂದು ಜಗಕ್ಕೆ ಸಾರಿದ ಗುರುಗಳು, ಜಗದ ಸಕಲ ಜೀವಿಗಳಿಗೆ ಉಸಿರಿಗಾಗಿ ಬದುಕಿನಲ್ಲಿ ಬದುಕನ್ನು ಕಂಡವರು, ನಡೆದಾಡುವ ದೇವರು, ನುಡಿದಂತೆ ನಡೆ ನುಡಿ ನುಡಿದು ಪ್ರಸಾದ ಕೊಟ್ಟು ನಮಗೆ ದಾರಿ ದೀಪವಾದವರು ಶ್ರೀ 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 ಶಿವಕುಮಾರ ಸ್ವಾಮಿಗಳು. ಗುರುಗಳಿಗೆ ನನ್ನ ಈ ನುಡಿನಮನ. ಆಲೂರು ತಾಲೂಕಿನ ವೀರಶೈವ ಲಿಂಗಾಯತ ಸಂಘ ಘಟಕದಿಂದ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಆರನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಶಾಂತಿಯುತವಾಗಿ ಭಕ್ತಿ ಭಾವದಿಂದ ಇಂದು ದಾಸೋಹ ಕಾರ್ಯಕ್ರಮದ ಮೂಲಕ ನಡೆಸಲಾಯಿತು. ನೋಡ್ತಾ ಇದ್ದೀರಾ ನೀವು ಎಷ್ಟು ಶಿಸ್ತಿನಿಂದ ಸರದಿ ಸಾಲಿನಲ್ಲಿ ನಿಂತು ಪ್ರಸಾದವನ್ನ ಸ್ವೀಕರಿಸ್ತಾ ಇದ್ದಾರೆ. ಅಷ್ಟೇ ಒಂದು ವಿನಯತೆಯಿಂದ ಉಲ್ ಉತ್ಸಾಹದಿಂದ ನಮ್ಮ ಆಲೂರಿನ ವೀರಶೈವ ಘಟಕದ ಯುವ ಕಾರ್ಯದರ್ಶಿಗಳು ಊಟವನ್ನ ಬಡಿಸ್ತಾ ಇದ್ದಾರೆ. ನೋಡೋದಕ್ಕೆ ಆನಂದ. ಇಂಥ ಮಹಾನ್ ವ್ಯಕ್ತಿಯ ಪುಣ್ಯ ಸ್ಮರಣೆಗೆ ನಾವು ಅನ್ನ ದಾಸೋಹವನ್ನ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮದಲ್ಲಿ ವೀರಶೈವ ಸಂಘ ಘಟಕದ ಎಲ್ಲ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಸದಸ್ಯರುಗಳು ಎಲ್ಲರೂ ಕೂಡ ಭಾಗವಹಿಸಿ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಪುಣ್ಯ ಸ್ಮರಣೆಯನ್ನು ಶ ಗುರುಗಳಿಗೆ, ಶಿವಕುಮಾರ ಸ್ವಾಮೀಜಿಗಳಿಗೆ ಅಚ್ಚುಮೆಚ್ಚಾಗುವಂತೆ ನಡೆಸಿಕೊಟ್ಟರು. ನೀವೆಲ್ಲರೂ ಕೂಡ ಈ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಗುರುಗಳ ಆಶೀರ್ವಾದದೊಂದಿಗೆ ನಮ್ಮ ಶಿವಕುಮಾರ ಸ್ವಾಮೀಜಿಯವರ ಮನ ಮುಟ್ಟುವಂತೆ ಪುಣ್ಯ ಸ್ಮರಣೆಯನ್ನು ಮಾಡಿದ್ದೀವಿ. ನಾವೆಲ್ಲರೂ ಕೂಡ ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಿದ್ದೇವೆ ಅಂತಲೇ ಹೇಳ್ಬೋದು. ಹೀಗೆ ನಮ್ಮ ಆಲೂರು ತಾಲೂಕಿನಲ್ಲಿ ಶಿವಕುಮಾರ ಮಹಾಸ್ವಾಮೀಜಿಗಳ ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇರೋಣ ಪ್ರತಿ ವರ್ಷ. ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ನಮ್ಮ ಆಲೂರಿನ ಪ್ರೀತಿಯ ಜನತೆ ಎಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀರಾ. ನಮ್ಮ ಗುರುಗಳ ಆಶೀರ್ವಾದಕ್ಕೆ ನೀವು ಪಾತ್ರರಾಗಿದ್ದೀರಾ. ಅವರ ದೃಷ್ಟಿಯಲ್ಲಿ ದೇವರ ಮಕ್ಕಳು, ನಾವೆಲ್ಲರೂ ಕೂಡ ದೇವರ ಮಕ್ಕಳಾಗಿದ್ದೀವಿ ಇಂದು ಅಂತಲೇ ಹೇಳ್ತೀವಿ. ಧನ್ಯವಾದಗಳು ಆಲೂರಿನ ಜನತೆಗೆ ಹಾಗೂ ನಮ್ಮ ವೀರಶೈವ ಸಂಘದ ಅಧ್ಯಕ್ಷರುಗಳು, ಸದಸ್ಯರುಗಳು ಹಾಗೂ ಯುವ ಕಾರ್ಯದರ್ಶಿಗಳಿಗೆ ನಮಸ್ಕಾರಗಳು.